ನಮ್ಮ ಕೆಂಪು ಕಲ್ಲಿಗೆ ಸಂಬಂಧಪಟ್ಟಂತೆ ಬಹುತೇಕ ಎಲ್ಲ ಸಮಸ್ಯೆಗಳು ಬಗೆಹರಿದಿದೆ. ಮೊನ್ನೆ ನಾನು ಹೇಳಿದ ರೀತಿಯಲ್ಲಿ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನೆಲ್ಲ ನಾವು ಯೋಜನೆ ಉಸ್ತುವಾರಿ ಸಚಿವರು, ನಾವು ಅಧಿಕಾರಿ ವರ್ಗದವರು ಕೂತ್ಕೊಂಡು ಮತ್ತು ಆ ಕೆಂಪು ಕಲ್ಲಿನ ಕೆಲಸ ಮಾಡುವವರ ಆ ಒಂದು ಸಮಸ್ಯೆಯನ್ನು ಕೇಳಿ ಅವ್ರ ಜೊತೆ ಕೂತ್ಕೊಳ್ಳಿಸಿಕೊಂಡು ಕಳೆದ 5-6 ವರ್ಷಗಳ ಏನು 4-5 ವರ್ಷ ಏನು ಸಮಸ್ಯೆ ಇತ್ತು, ಇದು ಪರ್ಮನೆಂಟಾಗಿ ಯಾವಾಗಲೂ ತೊಂದರೆ ಬರಬಾರ್ದು. ಯಾಕೆ ಹಿಂದೆ ಪರ್ಮಿಟೇ ಇಲ್ಲ, ಯಾರು ಅದನ್ನು ನಿಭಾಯಿಸ ಸಾಧ್ಯ ಉಂಟು ಅದನ್ನು ಅವನು ಪರ್ಮಿಟ್ ಇಲ್ಲದೆ ಹೋಗುವಂಥದ್ದು. ಅಧಿಕಾರಿಗಳು, ಸಂಬಂಧಪಟ್ಟ ಬೇರೆ ಇಲಾಖೆಯವರು ಇವರ ವೈಫಲ್ಯತೆ ಒಂದು ವೀಕ್ನೆಸ್ ನೋಡಿಕೊಂಡು ಇವರನ್ನು ಮಿಸ್ಯೂಸ್ ಮಾಡುವಂಥದ್ದು. ಮತ್ತು ಯಾರು ವ್ಯಾಪಾರ ಮಾಡ್ತಿದ್ದಾನೆ ಅವನು ಯಾವಾಗಲೂ ಹೆದರಿಕೆಯಿಂದ ಮತ್ತು ಇದ್ದಂಥ ಲಾಭಾಂಶದಲ್ಲಿ ಯಾರ್ಯಾರಿಗೆ ಕೊಟ್ಟು ಅವನ ಆ ವ್ಯಾಪಾರ ಮಾಡುವಂಥ ಪರಿಸ್ಥಿತಿ ಇತ್ತು. ಇದೆಲ್ಲ ಕೂಡ ಒಂದು ಫುಲ್ ಸ್ಟಾಪ್ ಹಾಕಿಕೊಂಡು ಇನ್ನು ಮುಂದಕ್ಕೆ ಯಾರೇ ಅದರ ವ್ಯಾಪಾರ ಮಾಡಲಿ ಕಾನೂನುಬದ್ಧವಾಗಿ ನೆಮ್ಮದಿಯಾಗಿ, ಯಾರಿಗೂ ಕೂಡ ಒಂದು ಹಂಜದೆ, ಯಾರು ಅಧಿಕಾರಿಗಳು ಹೆದರದೆ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನದಿಂದ ವ್ಯಾಪಾರ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಆ ಎಲ್ಲ ರೂಲ್ಸ್ಗಳನ್ನು ಕ್ಯಾಬಿನೆಟ್ನಲ್ಲಿ ಮೊನ್ನೆ ಅಪ್ರೂವ್ ಮಾಡಿದೆ. ಅದು ನಿನ್ನೆ ಕೂಡ ಅದಕ್ಕೆ ಮುಖ್ಯಮಂತ್ರಿ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗಾಗಲೇ 53 ಜನ ಯಾರು ಅಪ್ಲಿಕೇಶನ್ ಕೊಟ್ಟಿದ್ದರು ಆ ಕೆಂಪು ಕಲ್ಲು ವ್ಯಾಪಾರ ಮಾಡುವವರು, ಅವರ 25 ಹೊಸ ಯೋಜನೆ ಕಾನೂನಲ್ಲಿ 25 ಜನರಿಗೆ ಈಗಾಗಲೇ ಲೈಸೆನ್ಸ್ ಮತ್ತು ಪರ್ಮಿಟ್ ಕೂಡ ಇಶ್ಯೂ ಆಗಿದೆ. 25 ಜನರಿಗೆ, 25 ಬಾಕಿ ಇದೆ. ಅದನ್ನು ನೋಡಿಕೊಂಡು ಅಧಿಕಾರಿ ಮುಂದಿನ ದಿನ ಯಾರು ಫಸ್ಟ್ ಕೊಟ್ಟಿದ್ದಾರೆ ಅವ್ರು ಫಸ್ಟು ಬಗೆಹರಿದಿದೆ. ಸೊ ಈ ಒಂದು ಸಮಸ್ಯೆ ಏನಿತ್ತ ಅದೇನೋ ಬಹುಶಃ ನಾನು ಇರಲಿ, ಉಸ್ತುವಾರಿ ಸಚಿವರು ಎಲ್ಲ ನಮ್ಮ ಶಾಸಕ ಕೂತ್ಕೊಂಡು ಚರ್ಚೆ ಮಾಡಿ ಅದು ಅನುಷ್ಠಾನ ಮಾಡ್ತೇವೆ ಅಂತ ಅದು ಆಲ್ರೆಡಿ ಈಗಾಗಲೇ ಅನುಷ್ಠಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತು ಕೆಲವೊಂದು ಪ್ರತಿಭಟನೆಗಳು ಅಲ್ಲಿ ಇಲ್ಲಿ ನಡೀತಾ ಇದೆ. ಅದು ಆ ಪ್ರತಿಭಟನೆ ಸರ್ವರಿಗೂ ಕೂಡ ಹಕ್ಕಿದೆ. ಅದೆಲ್ಲ ರಾಜಕೀಯವಾಗಿ ಮಾಡುವವರು, ಅದು ನಾವೇನು ಹೇಳಲಿಕ್ಕೆ ಹೋಗೋದಿಲ್ಲ. ಅದು ಆದ ಸರ್ಕಾರ ಇದೆ, ಪ್ರತಿಪಕ್ಷ ಇದೆ, ಅದು ಅವರವ್ರ ವಿಚಾರ. ಆದರೆ ಯಾರಿದ್ರಲ್ಲಿ ನಿಜವಾಗಿ ಆ ವ್ಯಾಪಾರ ಮಾಡ್ತಿದ್ರ, ನಿಜವಾಗಿ ಕೆಲಸ ಮಾಡ್ತಿದ್ರ, ಅವರಿಗೆ ಈ ಸಮಸ್ಯೆ ಬಗೆಹರಿದೆ ಅಂತೇಳಿ ಸಮಾಧಾನ ಮತ್ತು ವಿಶ್ವ ಇದೆ ಅಂತೇಳಿ ಸಮಾಧಾನ ಇದೆ. ಮತ್ತು ಅವರಿಗೆ ಎಲ್ಲ ವಿಚಾರ ಕೂಡ ಅವರಿಗೆ ಗೊತ್ತಿದೆ. ಈಗ ನಮ್ಮ ಯಾಕೆಂದರೆ ಹಿಂದೆ ಇದೇ ರೀತಿ ಸ್ಯಾಂಡಲ್ಲಿತ್ತು. ಆಗ ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾನು ಯಾವತ್ತು ಸ್ಟಾರ್ಟ್ ಮಾಡಿದ್ದೆ. ನಿಗದಿತ ಸಮಯದಲ್ಲಿ, ನಿಗದಿತ ಬೆಲೆಗೆ, ನಿಗದಿತ ಸ್ಥಳಕ್ಕೆ ಹೊಯ್ಗೆ ಸಿಕ್ಕುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಅವತ್ತು ನಾವು ಉಸ್ತುವಾರಿ ಸಚಿವನಾಗಿದ್ದೆ, ಅವತ್ತು ನಾವು ಮಾಡಿದ್ದೆವು. ತದನಂತರ ಕೂಡ ಅದು ಈಗ ಅಸ್ತವ್ಯಸ್ತ ಆಗುವಂಥ ಪರಿಸ್ಥಿತಿಯಲ್ಲಿ ಇತ್ತು. ಈಗ ಮತ್ತೆ ಅದು ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿಕೊಂಡು ಆ ಹಿಂದಿನ ಸಿಸ್ಟಮಲ್ಲಿ ಏನಿದೆಯಾ ಅದನ್ನು ಮಾಡಲಿಕ್ಕೆ ಉಸ್ತುವಾರಿ ಸಚಿವರಿಗೆ ನಾನು ಕೂಡ ಸೂಚಿಸ್ತೇನೆ ಮತ್ತು ಸಲಹೆ ಸೂಚನೆ ನಾವು ಕೊಡ್ತೇವೆ.
ಏನು ಹಿಂದಿನ ಟೈಪ್ ಅಂದರೆ ಅರ್ಥ?
ಅದು it's long ಇದು.
ಅಂದರೆ ಅಲ್ಲ, ಈ ಸಮಸ್ಯೆ ಇರೋದು ಅದೇ, ಸ್ಯಾಂಡ್ ಇನ್ನೂ ಸಿಗ್ತಾ ಇಲ್ಲ ಅಂತ ಅಂಬೋದೇ, ಇಲ್ಲಿ ಸ್ಯಾಂಡ್ ಸಿಗ್ತಾ ಇಲ್ಲ ಅಂತ ಅಂಬೋದೇ ಇದು ಇರೋದು, ಇಶ್ಯೂ ಇರೋದು ಅದು.
ನೋಡಿ,
ಹೊರಗಿಂದಲ್ಲ.
ಈಗ CRZ, non CRZ ಅಂತ ಇದೆ.
CRZ demand ಇದೆ ಅಲ್ಲಿ.
ಹಾಂ, CRZದ ಡಿಮಾಂಡ್ ಇದೆ. CRZ demand ಇದ್ದರೆ CRZಗೆ ಸೆಂಟ್ರಲ್ ಎನ್ವೈರ್ಮೆಂಟ್ನವರ ಅದೊಂದು ರೂಲ್ಸ್ ಇದೆ. ಹಿಂದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಸ್ಟೇಟಿಂದ ಹೋದ ರೆಕಮೆಂಡೇಷನನ್ನು ಆಸ್ಕರ್ ಫರ್ನಾಂಡಿಸ್ ಅವರು ಅವತ್ತು ಈ ಮರಳಿಗೆ ಸಂಬಂಧಪಟ್ಟಾಗೆ ಆ ಅಸೋಸಿಯೇಷನ್ ಯಾರಿದ್ದಾರೆ ಮತ್ತು ಉಡುಪಿಯ ಪ್ರತಿನಿಧಿಗಳನ್ನು ರಾತ್ರಿ 10-11 ಗಂಟೆಗೆ ಸಂಬಂಧಪಟ್ಟ ಮಿನಿಸ್ಟರ್ ಮನೆಗೆ ಕರ್ಕೊಂಡೋಗಿ ಆ ಫೈಲ್ಸ್ ಅಪ್ರೂವ್ ಮಾಡಿ ಅದಕ್ಕೊಂದು ಸಿಸ್ಟಮ್ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದರು. ಅದು ಇಷ್ಟು ವರ್ಷಕ್ಕಂತ ಇರ್ತದೆ. ಮತ್ತು ಹೊಸತಾಗಿ ಇವತ್ತು ಬೇರೆ ಬೇರೆ ರೂಲ್ಸು, ಬೇರೆ ಬೇರೆ ಕಾನೂನು ಬಂದು ಅಲ್ಲಿ ಅಲ್ಲಿ ಅರ್ಧಂಬರ್ಧ ಬಾಕಿ ಎಲ್ಲ ಕೂಡ ಇಲ್ಲಿ ಬಾಕಿಯಾಗಿದೆ. ಆವಾಗ CRZ ಬಂದಿದ್ದರೂ ಕೂಡ ಅಲ್ಲಿ ಕೂಡ ಜನಸಾಮಾನ್ಯರಿಗೆ ಯಾರು the end users ಯಾರು ಇದ್ದಾರೆ, ಮನೆ ಕಟ್ಟೋರಿಗೆ ಇವರಿಗೆಲ್ಲ ಅವ್ನು ಬೇಕಾದವನಿಗೆ ಕೊಡ್ತಾಯಿದ್ರು, ಇಲ್ಲದವನಿಗೆ ಕೊಡ್ತಾ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ರೇಟು ಇದೆಲ್ಲ ಇತ್ತು. ಅದಕ್ಕಾಗಿ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಅಂದು ನಾನು ಹೇಳಿದ ಲಾರಿ ಅವರಿಗೆ ಮಾತ್ರ ಕೊಡ್ತಾರೆ, ಇಲ್ಲದ ಲಾರಿಯನ್ನು ಹೇಳಿದಾಗ ರೇಟ್ ಹೇಳೋದು ಇದೆಲ್ಲ ಕೂಡ ಸಮಸ್ಯೆ ಇತ್ತು. ಅದನ್ನೇ ಒಂದು ಸ್ಟ್ರೀಮ್ ಲೈನ್ ಮಾಡಿಕೊಂಡು ಅದಕ್ಕೊಂದು ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾವು ಮಾಡಿದ್ದೆವು. ಈಗ ನಾನ್ CRZಲ್ಲಿದೆ, CRZಲ್ಲಿ ಇಲ್ಲ. CRZಲ್ಲಿ ನಮಗೆ ನಾನ್ CRZ sand building ಅಷ್ಟು ಯೋಗಕರವಾಗಿಲ್ಲ. ಎಮ್ ಸ್ಯಾಂಡ್ ಇಲ್ಲಿ ಅದನ್ನು ಎಮ್ ಸ್ಯಾಂಡ್ ಅಷ್ಟು ದೊಡ್ಡ ಮಟ್ಟದ ಅದು ಎಮ್ ಸ್ಯಾಂಡ್ ತಯಾರು ಮಾಡುವಂಥ ಇಂಡಸ್ಟ್ರಿ ಕೂಡ ಇರ್ತಿಲ್ಲ. ಇದ್ದರೂ ಕೂಡ ನಮ್ಮ ಹ್ಯುಮಿಡಿಟಿಗೆ ಅದು ಸೆಟ್ಟು ಕೂಡ ಆಗುವುದು ಎಲ್ಲ ವಿಚಾರಗಳು ಕೂಡ ಇವತ್ತಿರುವಂಥದ್ದು. ಅದಕ್ಕೆ ಮುಂದೇನಿದೆ ನೋಡಿ, ಈಗ ಮಳೆಗಾಲ ನಿಂತು ನಮ್ಮ ಎಲ್ಲ ಸರ್ಕಾರಿ ಡೆವಲಪ್ಮೆಂಟ್ ವರ್ಕ್ ಅದು ಸ್ಟಾರ್ಟ್ ಆಗ್ತದೆ. ಈಗ CRZನ ಅಲ್ಲಿ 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 ಹೊಯ್ಗೆ ಇದೆ, which is already seized.
ಸೀಸ್ ಆದಂಥ ಹಲವಾರು ಬೇರೆ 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 ಕಡೆ ಹೊಯ್ಗೆ ಬ್ಲಾಕ್ಸ್ ಇದೆ. ಅದಕ್ಕಾಗಿ ನಾನು ಮತ್ತು ಉಸ್ತುವಾರಿ ಸಚಿವರು ಮೊನ್ನೆ ಮೀಟಿಂಗ್ ಮಾಡಿ ನಾವು ಬಹಳ ಸ್ಪಷ್ಟವಾಗಿ DCಗೆ ಮತ್ತು DDಗೆ ಹೇಳಿದ್ದೇವೆ, ಈ ಎಲ್ಲ ಸೀಸ್ ಆದಂಥ ಹೊಯ್ಗೆಯನ್ನು ಫಸ್ಟ್ ಪಬ್ಲಿಕ್ ವರ್ಕ್ ಏನಿದೆಯಾ ಅದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ನಗರ ಪಂಚಾಯತ್ ಮಟ್ಟದಲ್ಲಿ road work, government development work ಏನಿದೆ ಫಸ್ಟ್ ಆ ಊರಿಗೆ ಕೊಡಬೇಕು. ಕ್ಯಾಬಿನೆಟ್ನಲ್ಲಿ ಪಾಸಾಗಿ ಮುಖ್ಯಮಂತ್ರಿ ಸೈನ್ ಆಗಿ ಆಲ್ರೆಡಿ ಅದು ಕಾನೂನಿಗೆ ಇದು ರೂಲ್ಸ್ಗೆ ಮಾಡಲಿಕ್ಕೆ ಹೋಗಿದೆ. ಅದು ಏನು ರೂಲ್ಸ್ ಆಗ್ತದೆ ಅದರ ಆಧಾರದಲ್ಲಿ ಏನು 50 ಜನ ಟೋಟಲ್ ಅಪ್ಲಿಕೇಶನ್ ಹಾಕಿದ್ರೆ ಅದು ಫಸ್ಟ್ ಬಂದ ಫಸ್ಟ್ 25 ಜನರಿಗೆ ಕ್ಲಿಯರ್ ಮಾಡಿದ್ದಾರೆ. ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಯಾಕೆ ಇವತ್ತು ನಾಳೆ ರೂಲ್ಸ್ ಬಂದೇ ಬರ್ತದೆ, ಕ್ಯಾಬಿನೆಟ್ ಅಪ್ರೂವ್ ಆಗಿದೆ.
ಅದು ರೂಲ್ಸ್ ಬಂದ ಮೇಲೆ ಇವರು ಕಲ್ಲು ತೆಗಿಲಿಕ್ಕೆ
ಅಲ್ಲ ಅಲ್ಲ, ಪರ್ಮಿಟಿಗೆ ಇಶ್ಯೂ ಮಾಡಿದ್ದಾರೆ.
ಪರ್ಮಿಟ್ ಇಶ್ಯೂ ಆಗಿದೆ.
ಹೌದು,
ಇಲ್ಲ, ಕ್ಯಾಬಿನೆಟ್ ಅಪ್ರೂವ್ ಮಾಡಿರೋದು ಏನು ಪಾಲಿಸಿ?
ರೂಲ್ಸ್ ಅಂತ ಮುಂಚೆ ನೋಡಿ, ಮುಂಚೆ ಇದರಲ್ಲಿ ಒಂದು 3-4 ಇಯರ್ಸ್ ಏನು ಪ್ರಾಬ್ಲಮ್ ಇತ್ತು ಅಂತ ಹೇಳಿದರೆ,
ಅದು ಏನು ಚೇಂಜಸ್ ಆಗಿದೆ ಅಂತ ಏನಾದ್ರು ಗೊತ್ತಾ?
ಅಲ್ಲ, it's a detail subject. ಒಂದು ಮುಂಚೆ ನೀವು ಕೆಂಪು ಕಲ್ಲನ್ನು ಮುಂಚೆ ಅವರು ಮಿನರಲ್ ತಲಟ್ರಾಯ ಒಂದು ಆ್ಯಕ್ಟ್ ಮಾಡಿದರು. ಮಿನರಲ್ ಮೈ ಅಯನ್ ಓರ್ ಎಷ್ಟು ಡೀಪ್ ತೆಗಿಬೇಕು, ಇಷ್ಟೇ ಇಷ್ಟೇ, ಈ ರೀತಿ ಎಲ್ಲ ಪ್ರಾಬ್ಲಮ್ ಇತ್ತು.
ಬಾಕ್ಸೈಟ್ ಅಂತ ಬಾಕ್ಸೈಟ್.
ಸೊ ಇದನ್ನು ನಾವು ಹೇಳಿದ್ದೆವು, ಇದು ನೀವು ಬಿಸ್ನೆಸ್ ನೋಡಿದ್ರೆ ಆಗೋದು, ಜನರಿಗೆ ಅಲ್ಲಿ ಬೇಕಾಗ್ತದೆ ಹೇಳಿದ ಕಾರಣ it is essential ಯಾರಿಗೆ, ನಮ್ಮ ಇವರಿಗೆ, ಜನಸಾಮಾನ್ಯರಿಗೆ. ಸೊ ಈಗ ನನ್ನ ಲ್ಯಾಂಡಲ್ಲಿ, ನನ್ನ ಕೆಂಪು ಕಲ್ಲಿದ್ದು ನನ್ನ ಲ್ಯಾಂಡ್ ಇದೆ, ಅಲ್ಲಿ ತೆಗಿಲಿಕ್ಕೆ ಇದರಲ್ಲಿ ಇಷ್ಟೇ ಡೀಪ್ ಹೋಗಬೇಕು, ಮತ್ತು ಡೀಪ್ ಹೋಗಬಾರ್ದು ಇದಕ್ಕೆ, ಮತ್ತು ಅದಕ್ಕೆ ಅಗ್ರಿಕಲ್ಚರ್ ಆಫೀಸಿಂದ ಲೆಟ್ರ್ ಬೇಕು. ಅವ್ರು ಅದು ತಂದು ಅಂತ ಅದು ಬೇಕಂತ ಹೇಳಿದರೆ ಅವರು ಇನ್ನು 100 ಕಾನೂನಿದೆ ಅಗ್ರಿಕಲ್ಚರ್ ಸಿಸ್ಟಮ್ ಇದು, ಇನ್ನೊಂದು ಕಮಿಟಿ ಕೊಡಬೇಕು. So there lot of rules. ಅವ್ನು ಯಾರು ಅಪ್ಲಿಕೇಶನ್ ಹಾಕ್ತಾನೆ, ಅವನು ಅಪ್ಲಿಕೇಶನ್ ಹಾಕಿದರೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಯಾವುದು ಪರ್ಮಿಷನ್ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಬಾಕಿ ಆಗ್ತದೆ. ಅದಕ್ಕೆ ಯಾರಿಗೆ ಕೇಳಿದ್ರಲ್ಲ ಸಮಸ್ಯೆ, ಕೇಳದೆ ಮಾಡಿಕೊಂಡು ಅಲ್ಲಿ ಹೋಗುವಂತ ಇಲ್ಲಿ ಒಂದು ವಾತಾವರಣ ಬೆಳೆದಿತ್ತು. ಸೊ ನಾವು ಮಾಡುವಾಗ ಮೇಕ್ it easy. ಯಾರು ಅಪ್ಲಿಕೇಶನ್ ಇದೆ, ನನ್ನ ಹತ್ರ ಜಾಗ ಇದೆಯಾ, ಸರ್ಕಾರಿ ಜಾಗ ಇದೆಯಾ, ಪಂಚಾಯತ್ ನೋಟ್ ಮಾಡಿಕೊಂಡು ಏನಂತೇಳಿ ರಾಯಲ್ಟಿ ಕಟ್ಟಿ, ಪಂಚಾಯತಿಗೆ ಎಷ್ಟು ರಾಯಲ್ಟಿ, ಅವ್ರಿಗೆ ಎಷ್ಟು, ಸರ್ಕಾರ ಎಷ್ಟು ರಾಯಲ್ಟಿ, ನನ್ನ ಸ್ವಂತ ಜಾಗ ಇದೆಯಾ ಇಷ್ಟಂತ ಮೆಜರ್ಮೆಂಟ್ ಮಾಡಿಕೊಂಡು ನನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಇವರು ಬಂದು ಅದನ್ನು ನೋಡಿಕೊಂಡು ವಿದಿನ್ ಸ್ಪೆಸಿಫೈಡ್ ಟೈಮ್, ಇಷ್ಟು ದಿವಸ ಒಳಗಡೆ ನೋಡಿ ಅದನ್ನು ತೆಗಿಲಿಕ್ಕೆ ನಾವು ಪರ್ಮಿಷನ್ ಕೊಡೋದು. ಮಚ್ಚ ಅದು ಮುಚ್ಚಬೇಕು ಅಷ್ಟೇ. ಕೆಲವು ಕಡೆ ಏನಾಗ್ತದೆ, ತೆಗಿತಾರೆ, ಮುಚ್ಚೋದು ಹೋಗ್ತಾರೆ, ಅದಾಗುದೆ. ಕಡ್ಡಾಯವಾಗದ್ರೆ ಮುಚ್ಚಿಕೊಂಡು ಹೋಗಬೇಕು, ಇಲ್ಲದೆ ಅವರ ಮೇಲೆ ಈ ಎಲ್ಲ ರೂಲ್ಸಲ್ಲಿ ಇವತ್ತು ಬಂದಿರ್ತದೆ.
ಅಲ್ಲ, ಈಗ ನೀವನ್ನೋದು ಈಗ ಮುಂಚೆ ಏನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ತಗೋಬೇಕು ಅದೆಲ್ಲ ಅದನ್ನೆಲ್ಲ ಇದು ಈಗ
ಆದಷ್ಟು it is mostly 95% relaxed. ನೀವೊಂದು ವ್ಯಾಪಾರ ಮಾಡುವವರಿಗೆ ನಾನು ಸಿಸ್ಟಮ್ ಅರ್ಜಿ ಹಾಕಿದರೆ ನನಗೆ ಬೇಗ ಸಿಗ್ತದೆ ಎಂಬ ಭಾವನೆ ನಿಮಗೆ ಬರಬೇಕು.
ಈಗ
ಸಿಂಗಲ್ ವಿಂಡೋ.
ಹಾಂ,
ಈಗ ಅಗ್ರಿಕಲ್ಚರ್
ನನ್ನ ಲ್ಯಾಂಡ್ ನಾನು ಹಾಕಿದ್ರೆ ನನ್ನ ಪರ್ಮಿಷನ್ ಕೊಡ್ಬೇಕು ಅಷ್ಟೇ.
ಕೊಡಬೇಕು. ಅಷ್ಟಂತ ಇವರು ಬರ್ತಾರೆ, ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡಲಿಕ್ಕೆ ಒಂದು ರೆವೆನ್ಯೂ ಅವರು, ಮತ್ತು ಹೌದು ಅಲ್ಲಿ ಮೈನ್ಸ್ ಹೌದಲ್ಲ, ಅದು ಲ್ಯಾಟ್ರೈಟ್ ನಿಮ್ಮ ಮನೆ ಕಟ್ಟಲಿಕ್ಕೆ ಆಗೋ ಕಲ್ಲ ಅಥವಾ ಫ್ಯಾಕ್ಟ್ರಿ ಕಲಿಸೋ ಕಲ್ಲ ಅಂತ ನೋಡ್ತಾರೆ.
ಅದ ಅದು ಆಯ್ತು.
ಫ್ಯಾಕ್ಟ್ರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸ್ ಬರೋದಿಲ್ಲ, ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್.
ಅದೇ ಡಿಫ್ರೆನ್ಸ್ ಹೆಂಗ್ ಮಾಡ್ತಾರೆ ಅವರು?
ಅದು ಟೆಸ್ಟ್ ಇದೆ ಅಲ್ಲ. ಇಲ್ಲದೆ ನಾಳೆ ನೀವು ಮನೆ ಕಟ್ತಂತೇಳಿ ಬ್ಲಾಕ್ ಕಲ್ಲು ತೆಗೆದು ಕಳಿಸಿದೆ ಫ್ಯಾಕ್ಟ್ರಿಗೆ, ರಾಯಲ್ಟಿ ಕಟ್ಟದೆ, ಅವರಿಗೆ ರಾಯಲ್ಟಿ ಬೇರೆ. ಅದನ್ನು ಎಷ್ಟು ಬೇಕಾಗಿ ಅಂತ ಹೇಳಿದೆ, we are not bother about that.
ಇಲ್ಲ ಸರ್.
ಈಗ ರಾಯಲ್ಟಿ ಕೂಡ 97 ರೂಪಾಯಿ ಇದ್ದದ್ದು
ಸರಿ, ಕಡಿಮೆ.
ಅದನ್ನು ಕಡಿಮೆ ಅಲ್ಲ, ಅದು 300 ಚಿಲ್ಲರೆ ಇತ್ತು, ಅದನ್ನು ಕಟ್ ಮಾಡಿದ್ದಾರೆ ಈಗ ಅಬೌಟ್ 90 ಆಗಿ ಅಬೌಟ್.
ಇತ್ತು. ಈಗ
ಈಗ
ಅದನ್ನು ಅದು ನೋಡಿ, ಮುಂಚೆ ಏನಿತ್ತು ಅಂತ ಹೇಳಿದರೆ ರಾಯಲ್ಟಿ ಕೂಡ ಜಾಸ್ತಿ ಇತ್ತು.
ರಾಯಲ್ಟಿ ಎಷ್ಟಿಂದ ಎಷ್ಟಿಗೆ ಈಗ?
ಮೊನ್ನೆ 300 280 ಏನಾಗಿತ್ತು, ನಾವು it is cut down.
ಎಷ್ಟಿತ್ತು
ಎಷ್ಟು ಸರ್ ಈಗ?
ಹಿಂದೆ ಇದ್ದಾಗೆ 97ಕ್ಕೆ.
ಹೌದು,
ಈಗ ಎಷ್ಟೀಗ?
ಈಗ ಎಷ್ಟು ರಾಯಲ್ಟಿ
ಅಬೌಟ್ 90 ಅಬೌಟ್ ಅಷ್ಟೇ. ಇದರಲ್ಲಿ 70 royalty plus 20 GST ಅನ್ನೋ, but I not very sure,
per ton?
270ಯಾ?
ಇನ್ನು ಟನ್ ಗೊತ್ತಿಲ್ಲ. ಮುಂಚೆ 270 280 ಏನಿತ್ತು.
ಅಲ್ಲಿ 280, 280 ಇತ್ತ?
ಆಗೇನಾಗ್ತಿತ್ತು, ಕೇರಳದಲ್ಲಿ ಕಡಿಮೆ ಇತ್ತು, ನಮ್ಮಲ್ಲಿ ಜಾಸ್ತಿ.
ಹೌದು, ಹಾಂ.
ಕೇರಳದವನು ಕಲ್ಲದಲ್ಲಿ ಇಲ್ಲಿ ಕಡಿಮೆ ಕಲಿಸ್ತಿದ್ದ, ಯಾಕೆ GST ಎಲ್ಲಿಗೆ ಯಾರಿಗೆ ಕೂಡ ಕಲಿಸ್ಬೋದು.
90 ಪರ್ ಟನ್ ಇದು
ಅಲ್ಲಿ 30 ರೂಪಾಯಿ
ಯಾವುದು ಅಬೌಟ್ ಅಪ್ರಾಕ್ಸಿಮೇಟ್ ಅಲ್ಲ,
ಪರ್ ಸ್ಟೋನ್
ಸರ್, ಅಲ್ಲಿ ಈಗ ಕೇರಳದಲ್ಲಿ 32 ರೂಪಾಯಿ
ಸ್ಟೋನ್ ಅಲ್ಲಪ್ಪ.
30 ರೂಪಾಯಿ.
ರಾಜಧನ ಇರುದು.
ಇದರಲ್ಲಿ ನಾನು ಎಕ್ಸ್ಪರ್ಟ್ ಅಲ್ಲ, ಇದೆಲ್ಲ ಈ ರೇಟೆಲ್ಲ ಕೂಡ ಅಲ್ಲಲ್ಲ.
ಅಲ್ಲ, ನೀವು ನೋಡಿದಿರ ಅಂತ ಅದಕ್ಕೆ ನೀವು ಡಿಸ್ಕಸ್ ಮಾಡಿದ್ದೀರ ಅಂತ ಕೇಳ್ತಾರೆ
That's what exactly what I'm saying is, ಎಲ್ಲ ವಿಚಾರನೂ ಈ ಕೆಂಪು ಕಲ್ಲಿನ ವ್ಯಾಪಾರ ಯಾರು ಮಾಡ್ತಾರೆ ಅವನ್ನೆಲ್ಲ ಕೂತ್ಕೊಳ್ಳಿಸಿ ಪರಸ್ಪರ ಚರ್ಚೆ ಮಾಡಿ ಎಲ್ಲರೂ ಒಪ್ಪಿಕೊಂಡೇ ಮಾಡಿದಂಥ ಆ ಒಂದು ತೀರ್ಮಾನ. So it is easy. ನಾನು ಹೇಳ್ದಂತೆ ಒಟ್ಟಾರೆ ಇದ್ದಂಥ ಸಮಸ್ಯೆಗೆ ಅದನ್ನು ಯಾವ ರೀತಿ ಮಾಡಬೇಕಂತೇಳಿ ನಾವೊಂದು ಕರೆಕ್ಟ್ ದಾರಿಯಲ್ಲಿ ಹಾಕಿ ಬಿಟ್ಟಿದ್ದೇವೆ. ನಮ್ಮ ಕೆಲಸ ಅಷ್ಟೇ, ಪಾಲಿಸಿ ಸಿಸ್ಟಮ್ ಮಾಡಿ ಬಿಡೋದು, ಮತ್ತು ಜನ ಜನ ಅದನ್ನು ಮಾಡಿಕೊಂಡು ಹೋಗ್ತಾರೆ.
ಸರ್. ಈಗ
ಸರ್, ಈಗ ಇದು ನೀವು ಹೇಳಿದ ಈ ವಿಷಯ ಎಲ್ಲ ಆದದ್ದು ಇವತ್ತು ಅಥವಾ ನಿನ್ನೆ ಅಲ್ಲ, 2-3 ದಿನ, ಸುಮಾರು ದಿನಗಳ ಹಿಂದೆ ಆಗಿದೆ.
ಒಂದು ಅದೇ ಕ್ಯಾಬಿನೆಟ್ಗೆ ಬಂದು ಮೊನ್ನೆ ಕ್ಯಾಬ್ ಪಾಸ್ ಆಯಿತು. ಹೌದು,
ಇಷ್ಟು ದಿನ ಆಗಿದೆ. ಆದ್ರೂ ಇವತ್ತು ಈಗ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ಬೇಕಿದ್ರೆ ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಸರ್ಕಾರವು ನಿಷ್ಕ್ರಿಯ ಆಗಿದ್ಯಾ ಅಥವಾ ಫೈಲ್ ಆಗಿದ್ಯಾ, ಅಥವಾ ನೀವು ಸರ್ಕಾರ ಮಾಡಿದ
ನೋಡಿ ನೋಡಿ, I say it is not like that. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಅದು ಎಲ್ಲರ ಹಕ್ಕು. It's a beauty of Indian democracy.
ಅಲ್ಲ, ಜನರಿಗೆ
ಹೇಳಲಿಕ್ಕೆ
ಬ್ಯೂಟಿ ಅಲ್ಲ,
ಕನ್ಫ್ಯೂಷನ್ ಆಗ್ತಲ್ವಾ ಜನರಿಗೆ?
ನಾನು ಹೇಳಲಿಕ್ಕೆ ಕೇಳಿ ಅವರೇ, ಅಲ್ಲ ನಾನು
ಈಗ ನೀವ್ ಹೇಳ್ತಾ ಇದ್ದೀರಿ
ಇಲ್ಲ,
ಹೇಳಲಿಕ್ಕೆ
ಸಾಲ್ವ್ ಆಗಿದೆ ಅಂತ.
ಕ್ಯಾಬಿನೆಟ್ ಇಲ್ಲ ಸರ್, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಎಲ್ಲ ಅನೌನ್ಸ್ ಮಾಡ್ತಾರೆ, ಇದನ್ನ ಯಾಕೆ ಅನೌನ್ಸ್ ಮಾಡ್ಲಿಲ್ಲ?
ಆಯ್ತು, ಅದು ಅವ್ರು ಅರ್ಥ ಮಾಡಿಕೊಳ್ಬೇಕಲ್ಲ. ಆಗಿದೆ ಅಂತ ನಾನು ಹೇಳಲಿಕ್ಕೆ ಯಾವುದು
ಕ್ಯಾಬಿನೆಟ್ ಡಿಸಿಷನ್ಸ್ ಯೂಶುವಲ್ ಎಲ್ಲ ಅನೌನ್ಸ್ ಮಾಡ್ತಾರೆ.
ಅಲ್ಲಿ ಎಷ್ಟು ಸಬ್ಜೆಕ್ಟ್, 12 ಸಬ್ಜೆಕ್ಟ್ಸ್ ಇರ್ತದೆ, ಅದನ್ನು ಮಾಡಬೇಕಿದ್ರೆ I was out of station.
ನಮ್ ಇರುತ್ತೆ, ನಮ್ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಮಿನಿಸ್ಟರ್ inform ಮಾಡ್ತಿದ್ರು.
ನನ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇತ್ತು, minister was out of station.
ಈಗ ಒಂದು ದಿನ ಬೆಳಿಗ್ಗೆ 9 ಗಂಟೆಯಿಂದ 5 ಗಂಟೆ ತನಕ ಅವರು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಓಕೆ.
ಅಲ್ಲ it is ಹೌದು. ಅಲ್ಲ ನಾನು ಹೇಳ್ದೆ ಕೇಳಿ ನೋಡಿ, ಕ್ಯಾಬಿನೆಟ್ ಅಪ್ರೂವ್ ಆದದ್ದು ಸದನ ಎಲ್ಲರಿಗೂ ಕೂಡ ಗೊತ್ತಿದೆ. ಒಂದು ಯಾರಿಗೆ, ಜನಪ್ರತಿನಿಧಿಗಳಿಗೆ, ನಂಬರ್ 1.
ಈ ಸಭೆಗೆ MLA ಗಳು ಬಂದಿಲ್ವಾ?
ಯಾವುದಕ್ಕೆ ಒಂದು ಸಭೆಗೆ ಬಂದಿದ್ದಾರೆ.
ಎಷ್ಟು ಬಂದಿದ್ದಾರೆ.
ಎಲ್ಲರಿಗೂ ಗೊತ್ತಿದೆ ವಿಷಯ. ನಾನು ಹೇಳಿದೆ ಅದು ಸ್ಪೀಕರ್,
ನೀವು ಮಾಡಿದ್ದೀರ ಅಂತ.
ನಾನೀಗ ಆಡಳಿತ ಪಕ್ಷದಲ್ಲಿ ಕೂಡ ಇಲ್ಲ, ನಾನು ಪ್ರತಿಪಕ್ಷದಲ್ಲಿ ಕೂಡ ಇಲ್ಲ. ನಾನು ಆ್ಯಕ್ಚುಲಿ ಸಬ್ಜೆಕ್ಟ್ ಜಾಸ್ತಿ ತಗೊಳ್ಬೇಕಂತಲೂ ಕೂಡ ಇಲ್ಲ ಆ್ಯಸ್ ಎ ಸ್ಪೀಕರ್. ಬಟ್ ನನ್ನ ಜಿಲ್ಲೆಯ ಒಂದು ಕನ್ಸರ್ನ್ ಅಂತ ಹೇಳಿಕೊಂಡು ನಾನು ಒಂದು ಸ್ಟೆಪ್ ಹೊರಗಿಟ್ಟು ನಾನು ಈ ಕೆಲಸ ಮೀಟಿಂಗ್ಗಳು ಮತ್ತು ಈ ರೀತಿ ವಿಚಾರ ಕೂಡ ನಿಮ್ಮ ಮುಂದೆ ನಾನು ಹಂಚುವಂಥದ್ದು. ಪ್ರತಿ ಭಾರತ ದೇಶ ಸೌಂದರ್ಯ ಪ್ರತಿಭಟನೆ ಅದು ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. It's a beauty of Indian democracy. ಇದರಲ್ಲಿ ಅದಕ್ಕೆ ಪ್ರತಿಪಕ್ಷ ಪ್ರತಿಭಟನೆ ಮಾಡ್ತಾರೆ, ಆಡಳಿತ ಪಕ್ಷ ಉತ್ತರ ಕೊಡ್ತಾರೆ, ಅವರವರಿಗೆ ಬಿಟ್ಟಂಥ ವಿಚಾರ. ಅದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ
ಅಲ್ಲ, ಬ್ಯೂಟಿ ಅರ್ಥ ಆಗುತ್ತೆ, ಬಟ್ ಈ ಇದ್ದ ಇದಕ್ಕೆ ಈಗ ಎಲ್ಲ ಅರ್ಥ ಆಗಿ ಮುಂಜಾನೆ ಸಂಜೆ ತನಕ ಇದು ಮಾಡ್ತಾರೆ ಅಂತಂದ್ರೆ is that ಅಲ್ಲ, ಈಗ ಆಡಳಿತ ಪಕ್ಷದ ಫೇಲ್ಯೂರ್ ಅಲ್ವಾ?
ಅಲ್ಲ, ಅದು ಅವ್ರದ್ದು ಕೇಳಬೇಕು.
ಅಂದ್ರೆ ಟು ಕನ್ವಿನ್ಸ್.
ಸಿ, ನಾನು ಹೇಳ್ದು ಕೇಳಿ, can any time ruling party convince opposition ಹೇಳಿ?
ಇಲ್ಲ, ಇದ್ರಲ್ಲಿ ನೀವು ಎಫರ್ಟ್ ಮಾಡ್ಲಿಲ್ಲ ಅಲ್ಲ. ಕ್ಯಾಬಿನೆಟ್ ಡಿಸಿಷನ್ 3 ದಿನ
ಎಲ್ಲರಿಗೂ
ಅಲ್ಲ, ಈ
ಆಯ್ತು ಅಂತ ಹೇಳ್ತೀರಾ, ಈಗ ಅವ್ರು
ಗೊತ್ತಿದೆ ಅವರೇ. ಸಿ, ನಾನು ಅದನ್ನು
ಅಲ್ಲಲ್ಲ, ಈಗ ಗೊತ್ತು.
ಪ್ರೊಟೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ.
ನೋಡಿ, ಅದನ್ನು ನೋಡಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಚರ್ಚೆ ಮಾಡ್ತಾರೆ. ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಅದು ಸರಿಯಾ ತಪ್ಪ ಅದು ಅವರವರಿಗೆ ಬಿಟ್ಟಂಥ ವಿಚಾರ. ನಾನು ಹೇಳಿದಿಷ್ಟೇ, ಎಲ್ಲರಿಗೂ ವಿಷಯ ಗೊತ್ತಿದೆ ಇದರಲ್ಲಿ. ಮತ್ತು
ಎಲ್ಲರಿಗೆ ಅಂದ್ರೆ ಬಿಜೆಪಿ ಅವರಿಗೂ ಗೊತ್ತಿದೆ ಅಂತ ಇದ್ದಾರೆ.
ಅಲ್ಲ, ನಿಮ್ಮ ಆಡಳಿತ ಪಕ್ಷದವರು ಕೂಡ ಹೇಳಿಲ್ಲ.
ಅದು ಎಲ್ಲರಲ್ಲಿ ಅವ್ರು ಬರ್ತಾರೆ ನನಗೆ ಗೊತ್ತಿಲ್ಲ, ನಾನು ಎಲ್ಲರಿಗೂ ಗೊತ್ತಿಲ್ಲ.
ಅಲ್ಲ, ಸ್ಪೆಸಿಫಿಕ್ ಈಗ ಪ್ರತಿಭಟನೆ ಮಾಡ್ತಿರೋದು ಅವರು.
ಸಿ, ಅವ್ರು ನಾನು ಹೇಳ್ದಲ್ಲ,
ಅಲ್ಲ
it is the ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಹಕ್ಕಿದೆ, ಮಾಡಬೇಕಾ ಬೇಡ ಅಂತ ಅದು ಅವರವರ ವಿಮೋಚನೆಗೆ ಬಿಟ್ಟದ್ದು ಒಂದು. ಮತ್ತು ಎಲ್ಲ ವಿಚಾರ ಇವತ್ತು ಗೊತ್ತಿರುವಂಥದ್ದು. ಅಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದವರು ಇವತ್ತು ಆಡಳಿತ ಪಕ್ಷ ಪ್ರತಿಭಟನೆ ಮಾಡ್ಬೋದು, ಇವರು ಮಾಡೋ ಪ್ರತಿಭಟನೆಗೆ ಆಡಳಿತ ಪಕ್ಷದ ಉತ್ತರ ಕೊಡ್ಬೋದು. ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ, because I am friend of the opposition.
ಅಲ್ಲ, ಈ ವಿಷಯದಲ್ಲಿ ಆಡಳಿತ ಪಕ್ಷದವರು ಕೂಡ ಏನು ಪ್ರಸ್ತಾಪ ಮಾಡಿಲ್ಲ.
ನಾನು ಹೇಳ್ದಿಷ್ಟಲ್ಲ, ನಾನು ಯಾಕೆ ಬಗ್ಗೆ ಚರ್ಚೆ ಮಾಡಬೇಕು?
ಉಸ್ತುವಾರಿ ಹೇಳಲಿಲ್ಲ.
ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರೇ ಬರ್ತಾ ಇಲ್ಲ.
ನಾನೀಗ ಅಯ್ಯ ನೋಡಿ, ಬೇರೆ ನಾನು ಅದರ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಆಗುವುದಿಲ್ಲ.
ಉಸ್ತುವಾರಿ ಪ್ರಕಟಣೆ
ಯಾಕೆ ಇದರಾಗಿ ರಾಜಕೀಯವಾಗಿ I am just telling you this.
ಒಬ್ಬರು ಮಿನಿಸ್ಟರ್ ಇವತ್ತು ಬರ್ಬೇಕಿತ್ತು, ಅವರೇ Cancel ಮಾಡಿದ್ರು.
ಎಲ್ಲ ಸಮಸ್ಯೆ ಬಗೆಹರಿದಿದೆ.
ಸರ್, ಈಗ
ಸರ್, ಈಗ
ಅಲ್ಲಲ್ಲ, ಒಂದು ಸೆಕೆಂಡ್, ಸಮಸ್ಯೆ ಬಗೆಹರಿದಿದೆ. 50 ಜನ ಅಪ್ಲಿಕೇಶನ್ ಹಾಕಿದ್ದಾರೆ, 25 ಜನರಿಗೆ already they issued the permit. ಇದರಲ್ಲಿ ಏನು ವಿಚಾರ ಇದ್ದಾಗ ಎಲ್ಲ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಇಲಾಖೆದ ಚರ್ಚೆ ಮಾಡಲಿಕ್ಕೆ ಕೂಡ ಕೇಳಲಿಕ್ಕೆ ಕೂಡ ಅವಕಾಶ ಎಲ್ಲ ಕೂಡ ಇದೆ. ಎಲ್ಲ ಅದು ಗೊತ್ತಿದ್ದ ಗೊತ್ತಿಲ್ಲದೆ ಪ್ರತಿಭಟನೆ ಮಾಡೋದು ಅವರವರ ಹಕ್ಕು, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಸರಿ ಅಂತ ನಾನು ಹೇಳಲಿಕ್ಕೆ ಅದನ್ನು ಹೋಗುವುದಿಲ್ಲ. ಅದು ಇವರು ಪ್ರತಿಭಟನೆ ಮಾಡ್ತಾರೆ, ನಾಳೆ ಉತ್ತರ ಅವ್ರು ಕೊಡಲಿ. ನಮಗೇನು, ನಮಗೆ ಜನರ ಸಮಸ್ಯೆ ಬಗೆಹರಿಸ್ಬೇಕಲ್ಲ ಇದರಲ್ಲಿ. ಮುಂಚೆ ಆದರೆ ಅದರ ಪಾಪ ಈ ಕೆಂಪು ಕಲ್ಲಲ್ಲಿ ದುಡಿಯುವಂಥ ಮತ್ತು ಅದರ ವ್ಯಾಪಾರ ಮಾಡುವಂಥ ಅವರ ಅಸೋಸಿಯೇಷನಲ್ಲಿ ಅವ್ರು ಯಾರಿಗೆ ಮಾತಾಡ್ತಾ ಇಲ್ಲ.
ಇದರಲ್ಲಿ ಅದಕ್ಕೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ನಾನು ಇದ್ದಂಥ ವಿಚಾರನ ಇದನ್ನು ನಾನು ಕೂಡ ಮಾತ್ರ ನಾನು ಇವತ್ತು ಹೇಳಿದ್ದೇನೆ. ಈ ಕೆಂಪು ಕಲ್ಲು ಹೇಗೆ ಸಮಸ್ಯೆ ಬಗೆಹರಿದಿದೆ, ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸೇರಿಕೊಂಡು ಆದಷ್ಟು ಬೇಗನೆ ಈ ನಮ್ಮ CRZ ಸ್ಯಾಂಡನ್ನು ಕೂಡ ನಾವು ಬಗೆಹರಿಸಲು ಒಗ್ಗಟ್ಟಿನ ಪ್ರಯತ್ನ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಸರ್, ಈಗ ಇದು ಈಗ ಕೆಂಪು ಕಲ್ಲಿನ ಸಂಬಂಧವಾಗಿ
ಸರ್, ಈಗ ಇಲ್ಲಿ ಪರ್ಮಿಟ್.
ಸೊ ಯಾವುದೇ ಕಾರಣಕ್ಕೂ ಹಿಂದಿಗಿಂತಲೂ ಜಾಸ್ತಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಈಗ ರೇಟೆಲ್ಲ ಕಡಿಮೆ ಮಾಡಿದ ಕಾರಣ ಹಿಂದಿಗಿಂತಲೂ ಕಡಿಮೆಯಲ್ಲಿ ಸಿಕ್ಕುವಂಥ ವ್ಯವಸ್ಥೆ. ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದ ರೀತಿಯಲ್ಲಿ ಇದಕ್ಕೊಂದು ಆ್ಯಪ್ ಮಾಡಬೇಕಾ ಬೇಡವಾ, ಇದೆಲ್ಲ ಚಾಲನೆ ಬರಲಿ, ರೇಟ್ ಗೊತ್ತಾಗ್ತದೆ. ಅಗತ್ಯ ಬಂದಲ್ಲಿ ಇದಕ್ಕೂ ಕೂಡ ರೇಟ್ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿ ಇದಕ್ಕೂ ಕೂಡ ಇವತ್ತು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದಲ್ಲಿ ಯಾರಿಗೆ ಬೇಕು ಕಲ್ಲು ಅವರಿಗೆ ಇವತ್ತು ಕೆಂಪು ಕಲ್ಲು ಯಾರಿಗೆ ಬೇಕು ಆ್ಯಪಿಗೆ ಹೋಗಿ ಅದು ತೆಗೆದುಕೊಡುವಂಥ ವ್ಯವಸ್ಥೆ ಅದು ನಾವು ಮುಂದೆ ಆಲೋಚನೆ ಮಾಡ್ತೇವೆ. ಎಲ್ಲ ಕೂಡ ಒಮ್ಮೆ ಆಲೋಚನೆ ಮಾಡಲಿಕ್ಕೆ ಆಗೋದಿಲ್ಲ.
ಅಂದ್ರೆ ಎಷ್ಟು ಎಷ್ಟು ಅವೈಲೇಬಲ್ ಇದೆ ಅದನ್ನ ಡಿಸ್ಪ್ಲೇ ಮಾಡಿ.
ಅವೈಲೇಬಲ್ ಈಗ ಇದೊಂದು ಸ್ಟ್ರೀಮ್ಲೈನ್ ಆಗಬೇಕು, ಆಗ ಬರಬೇಕು. ಆಗ ಎಲ್ಲ ಕೂಡ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದರೆ ನನಗೆ ಕೇಳಿದ್ರೆ ಕೊಡೋದಿಲ್ಲ, ಅವ್ರಿಗೆ ಬೇಕಾದವ್ರಿಗೆ ಕೊಡ್ತಾರೆ. ಅದೊಂದು ಲಾರಿಯವನು ಹೋಗಿ ನಾನು ಕೇಳಿದ್ರೆ ಕೊಡೋದಿಲ್ಲ, ಅವ್ರದ್ದು ಸ್ವಂತ ಕೊಟ್ಟರೆ ಮಾತ್ರ ಕೊಡ್ತಾರೆ. ಅಥವಾ ನನಗೆ ರೇಟ್ ಒಬ್ಬನಿಗೆ ಒಂದು ರೇಟ್, ನನಗೆ ಇನ್ನೊಂದು ರೇಟ್, ಡಿಮಾಂಡ್ ಆ್ಯಂಡ್ ಸಪ್ಲೈ ಇದೆಲ್ಲ ಸಬ್ಜೆಕ್ಟ್ ಬಂದಾಗ ಆ ಸಮಸ್ಯೆಗೆ ನಾವು ಪರಿಹಾರ ಕಂಡು ಹುಡ್ಕೊಳ್ತೇವೆ. ಈಗ ನಾವು ಈ ಯಾರು ವ್ಯಾಪಾರ ಮಾಡ್ತಾರೆ, ಯಾರ್ದಲ್ಲಿ ದುಡಿಯುವ ವರ್ಗ ಇದ್ದಾರೆ, ಯಾರು ಲಾರಿ ಚಾಲಕರಿದ್ದಾರೆ, ಯಾರು ಗಾರೆಯಲ್ಲಿ ಕೆಲಸ ಮಾಡ್ತಾರೆ, ಅವರ ಸಮಸ್ಯೆ ನೋಡಿಕೊಂಡು ನಾವು ಇದು ಮಾಡಿದ್ದೇವೆ. ಯಾರು ಕನ್ಸ್ಯೂಮರ್ ಯಾರಿದ್ದಾರೆ ಅವ್ರಿಗೇನಾದ್ರು ಇದರಿಂದ ಮತ್ತೆ ಕಿರುಕುಳ ಆದರೆ ಕನ್ಸ್ಯೂಮರ್ ಪ್ರಾಬ್ಲಮ್ ನೋಡಿಕೊಂಡು ಕನ್ಸ್ಯೂಮರ್ ಪ್ರಾಬ್ಲಮ್ ನಾವು ಅದಕ್ಕೆ ನಾವು ಅದನ್ನು ಅನುಷ್ಠಾನ ಮಾಡ್ತೇವೆ.
ಅದನ್ನ.
ಈಗ ರಸ್ತೆ ತೊಕ್ಕೊಟ್ಟಿನಿಂದ ಈಗ ಚೆಮ್ಮಗುಡ್ಡೆಯಿಂದ.